ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೆಂಗದಿರಿ ಎಲ್ಲ ನೀವೆಲ್ಲರೂ? ಆರಾಮದಿರಿ ಅನ್ಕೊಳತ್ತೀನಿ. ಬರ್ರಿ, ಇವತ್ತು ನೋಡೋಣ, ಚಲೋ ಮಾಡೋಣ ಅಂತ. ಸೆಮಿ ಮೈಸೂರು ಸಿಲ್ಕ್ ಸಾರಿ ಒಳಗೆ ಮತ್ತೆ ರೀಸ್ಟಾಕ್ ಮಾಡೀನಿ. ಫಸ್ಟ್ ಟೈಮ್ ಮಾರಿದ್ದೆ ನೋಡ್ರಿ ನಾನು. ಅದೇ ಸಾರಿ, ಅದೇ ಬಾರ್ಡರ್, ಅದೇ ಕಲರಲ್ಲಿ ಬಂದಾವ ಇವತ್ತು. ಅವಾಗಲೇ ಒಳ್ಪಸ್ನ ರೀಸ್ಟಾಕ್ ಮಾಡ್ಸಕ್ಕೆ ಕೊಟ್ಟಿದ್ದವು, ಇವಾಗ ಬಂದವು. ಒಂದೊಂದು ಕಲರ್ ತೋರಿಸ್ತಾ ಹೋಗ್ತೀನಿ. ಯಾವ ಕಲರ್ ಎಲ್ಲ ಇಷ್ಟ ಆಗುತ್ತೋ ಸ್ಕ್ರೀನ್ಶಾಟ್ ತೆಗೆದು ಮೇಲೆ ಕಾಣಿಸ್ತಾ ಇರುವಂಥ ನಂಬರಿಗೆ ವಾಟ್ಸಪ್ ಮಾಡಿ. ಜಸ್ಟ್ ನಿಮಗೆ ಇವಾಗ ಸಿಗಾಕತ್ತೈತಿ, 850 ರುಪೀಸ್ ಸಿಗಾಕತ್ತೈತಿ. ನಾನು ಇವನ್ನ ₹1000, ₹1200 ಮಾರಿರುವಂಥ ಸಾರಿ. ಲಾಸ್ಟ್ ಟೈಮ್ ಬೇಕಾದ್ರೆ ನಾನು ಹೇಳೋ ಚೆಕ್ ಮಾಡಿ, 1200, ₹1000 ಮಾರಿರುವಂಥ ಸಾರೀಸ ಇವಾಗ ಜಸ್ಟ್ ನಿಮಗೆ 850 ರುಪೀಸಿಗೆ ಯಾಕೆ ಕೊಡಾಕತ್ತೀನಿ ಅಂತಂದ್ರೆ, ಮಾರ್ಕೆಟ್ ರೇಟು, ಮಾರ್ಕೆಟ್ ಯಾವಾಗ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಇವಾಗ ಮಾರ್ಕೆಟಲ್ಲಿ ನಮಗೂ ಕೂಡ ಕಮ್ಮಿ ರೇಟಲ್ಲಿ ಸಿಗಕತ್ತ, ನಾವು ಕೂಡ ನಿಮ್ಗೆ ಕಮ್ಮಿ ರೇಟಲ್ಲಿ ಕೊಡಾಕತ್ತೀವಿ. ಇನ್ನು ಜಾಸ್ತಿ ಕೂಡ ಆಗ್ಬೋದು. ಸೊ ಮದುವೆ ಸೀಸನ್ ಬಂತು, ಇನ್ನು ಜಾಸ್ತಿ ರೇಟ್ ಕೂಡ ಆಗ್ಬೋದು ಅನ್ಕೋತೀವಿ. ಇವಾಗ ಮಾರ್ಕೆಟ್ ಪ್ರೈಸ್ ಏನೈತೆ ಅದನ್ನು ನಿಮ್ಗೆ ಹೇಳ್ತೀನಿ. ಸೊ ನೋಡ್ರಿ, ಕ್ಲೋಸಪ್ಪಲ್ಲಿ ತೋರ್ಸಾಕತ್ತೀನಿ. ಬಾರ್ಡರ್ ಸೇಮ್ ಬಾರ್ಡರ್. ನಾನು ನಿಮ್ಗೆ ಬೇಕಾದ್ರೆ ಇಡೋ ಚೆಕ್ ಮಾಡಿರಿ. ಒಂದೆರಡು ತಿಂಗಳಿಂದ ಚೆಕ್ ಮಾಡಿ. ಒಂದೆರಡು ತಿಂಗಳಿಂದ ಇದೇ ಸಾರಿನ, ಸೆಮಿ ಮೈಸೂರು ಸಿಲ್ಕ್ ಸಾರಿನ ನಾನು ಸೇಲ್ ಮಾಡಿದ್ದು, ಇಡೋ ಕೂಡ ಮಾಡಿದ್ದು. ಸರಿ, ಜಸ್ಟ್ ನಿಮ್ಗೆ 850 ರುಪೀಸ್ ಸಿಗತ್ತೈತಿ, ಪ್ರೀಮಿಯಂ ಕ್ವಾಲಿಟಿದು. ಸೊ ಲಾಸ್ಟಲ್ಲಿ ಬೇಕಾದ್ರೆ ತೋರಿಸ್ತೀನಿ. ಮೆಹಂದಿ ಕಲರು ಇದು ಸಖತ್ತಾಗೈತಿ ನೋಡಿ. ಹಂಗಂತೇಳಿ ಕಮ್ಮಿ ಕೊಡಾಕತ್ತೀವಿ ಅಂದರೆ ಕ್ವಾಲಿಟಿ ಏನಿಲ್ಲ, ಸೇಮ್ ಕ್ವಾಲಿಟಿ ಆಗಿರುತ್ತೆ. ಅವಾಗ ಏನು ತೊಗೊಂಡ್ರೆ ಅದೇ ಕ್ವಾಲಿಟಿ ಆಗಿರುತ್ತೆ. ಸೊ ನೋಡಕತ್ತಿರ್ಬೋದು ಎಷ್ಟು ಸಾಫ್ಟ್ ಆಗೈತಿ ಮೆಟೀರಿಯಲ್ ಅಂತೇಳಿ. ಸೆಮಿ ಮೈಸೂರು ಸಿಲ್ಕ್ ಸಾರಿ ಅಂತ ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ ಹೆಂಗಿರುತ್ತೆ ಪ್ಯಾಟರ್ನ್ ಅಂತೇಳಿ. ಬಾರ್ಡರ್ ನೋಡ್ತಾ ಇರ್ಬೋದು. ಸೊ ಏನೋ ಬಾಟಲ್ ಗ್ರೀನಿಗೆ ಪಿಂಕ್ ಕಲರ್ ಬಾರ್ಡರ್ ಬಂದೈತೆ, ಸಖತ್ತಾಗೈತೆ ಇದು. ಲಾಸ್ಟ್ ಟೈಮ್ ಅಂಕರು ಈ ಕಲರ್ ಅಂಕರು ಜಗ್ಗ ಜನ ಕೇಳಿದ್ರು. ನನಗಂಕರು ರೀಸ್ಟಾಕ್ ಅವಾಗಂಕರು ಮಾಲ ಸಿಗಲಿಲ್ಲ ನನಗೆ. ಒಳಪಸ ಮಾಡಿಸ್ಬೇಕು ಅಂದ್ರೆ ಅದು ಅವಾಗ ಹೇಳಿದ್ದು ಇವಾಗ ಬಂದೈತಿ ಈ ಬಾರ್ಡ್ರ್ ಒಳಗೆ. ಸೊ ಯೆಲ್ಲೋ ಕಲರ್ ಯಾರ್ಯಾರಿಗೆಲ್ಲ ಬೇಕೋ ಪಟ್ ಅಂತ ಸ್ಕ್ರೀನ್ಶಾಟ್ ತೆಗೆದು ಬುಕ್ಕಿಂಗ್ ಮಾಡ್ಕೊಳ್ಳಿ. ರೇಟು ಹೆಚ್ಚು ಕಮ್ಮಿ ಆಗುತ್ತೆ. ಇನ್ನು ಈ ವಾರದಲ್ಲಿ ಮದುವೆ ಸೀಸನ್ ಬರೋ ಕಾರಣಕ್ಕೆ ಇನ್ನು ರೇಟ್ ಜಂಪ್ ಆಗುತ್ತೆ. ಸೊ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇವು ಜಸ್ಟ್ ಲಿಮಿಟ್ ಒಳಗೆ ಅದಾವು. ಬರೀ ಎರಡೇ ಸೆಟ್ ಅದಾವ ನನ್ನ ಕಡೆ. ಏನು ನೋಡತ್ತಲ್ಲ, ಒಂದೊಂದು ಕಲರ್ ಒಳಗೆ ಎರಡೆರಡು ಪೀಸ್ ಅಷ್ಟೇ ಅದಾವೆ. ಈಗೇನು ಕಲರ್ಸ್ ತೋರಿಸ್ತಾ ಇರ್ತೀನಿ, ಐದು ಕಲರ್, ಐದು ಕಲರಲ್ಲಿ ಮಾತ್ರ ಎರಡೆರಡು ಪೀಸ್ ಮಾತ್ರ ಅದಾವೆ. ಬೇಕು ಅಂದ್ರೆ ಪಟ್ ಅಂತ ಸ್ಕ್ರೀನ್ಶಾಟ್ ತೆಗೆದು ಬುಕ್ಕಿಂಗ್ ಮಾಡ್ಕೊಳ್ಳಿ. ಆರಾಮಿರಲಿಲ್ಲ, ನಾನು ಗ್ರೂಪಿಗೆ ಹಾಕಿದ್ದ, ವಿಡಿಯೋ ಮಾಡಿ ಕೆಟ್ಟ ತೋರಿಸ್ರಿ, ನಮ್ಗೆ ಕನ್ಫ್ಯೂಸ್ ಆಗುತ್ತೆ, ಸರಿಗೆ ಹೆಂಗೆ ಬರುತ್ತೆ, ಬಾರ್ಡರ್ ಹೆಂಗೆ ಬರುತ್ತೆ ಅಂತ ಗೊತ್ತಾಗಿಲ್ಲ, ವಿಡಿಯೋ ಮಾಡಿ ತಿಳಿಸಿದ್ರು ಅಂದರೆ ನಮ್ಗೆ ಗೊತ್ತಾಗುತ್ತೆ ಅಂದರೆ ಗ್ರೂಪಲ್ಲಿ ಮೆಸೇಜ್ ಹಾಕಾಕತ್ತಿದ್ರು. ಸೊ ಹಾಗಾಗಿ ಇನ್ನು ಹುಷಾರಿಲ್ಲ, ಹಂಗೆ ಗ್ರೂಪಿಗೆ ಹಾಕ್ಬಿಟ್ಟಿದ್ದೆ ನಾನು. ಮತ್ತು ಸ್ವಲ್ಪ ವಾಯ್ಸ್ ಹೆಂಗೆ ಬಂದೈತೆ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊರಿ.
ಇದೆ ನೋಡಿ, ಇದು ಸರಗ್ ಬರುತ್ತೆ ಫುಲ್ ರಿಚ್ಚಲ್ಲಿ, ಇನ್ನು ಕಾಂಟ್ರಾಸ್ಟಲ್ಲೇ ಇನ್ನು ಬ್ಲೌಸ್ ಬರುತ್ತೆ ಈ ರೀತಿ ಪ್ಲೇನ್ ಒಳಗೆ. ಇನ್ನು ಡಿಸೈನ್ ಮಾಡಿಸ್ತೀನಿ ಅಂತಂದರೆ ಡಿಸೈನ್ ನೀವು ಆರಾಮ್ಸೆ ಡಿಸೈನ್ ಮಾಡ್ಬೋದು. ಕಲರ್ ನೋಡ್ರಿ, ಕಲರ್ ಕಾಂಬಿನೇಷನ್ ಏನು ಸಖತ್ತಾಗದಾವಲ್ಲ. ಲಾಸ್ಟ್ ಟೈಮಕ್ಕಿಂತ ಇನ್ನು ಈ ಸತಿ ಅಂತೂ ಫುಲ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದವು ನೋಡಿ. ಈ ರೀತಿ ಅಂತೂ ಐತೆ. ಸೊ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು. ಎರಡೇ ಎರಡೇ ಸಾಕಿರೋದು, ಲಿಮಿಟಲ್ಲಿ ಅದಾವು. ಜಸ್ಟ್ ನಿಮಗೆ ಪ್ರೈಸ್ ಕೇಳಾಕತ್ತಿದ್ರೆ 850 ರುಪೀಸ್. ಬೇರೆ ಕಡೆ ಕಂಪೇರ್ ಮಾಡಿ ನಮ್ಮ ಕಡೆ ಆರ್ಡರ್ ಮಾಡಿ. Thank you. Border ನೋಡಿ, ಬಾರ್ಡರ್ ನಿಮ್ಗೆ ಒಂದು ಸೈಡ್ ಮಾತ್ರ ತೋರಿಸ್ತೀನಿ ನಾನು. ಒಂದು ಸೈಡ್ ಈ ಥರ ಬಾರ್ಡರ್ ಐತಿ, ಒಂದು ಸೈಡ್ ಮಾತ್ರ ಈ ಕಡೆ 1 ಇಂಚು ಬಾರ್ಡ್ರ್ ಅಂತ ಹೇಳ್ತೀವಲ್ಲ, 1.5 ಇಂಚು, 1 ಇಂಚು ಬಾರ್ಡರ್, ಆ ಬಾರ್ಡರ್ ಬಂದೈತಿ. ಸೊ ಇನ್ನೊಂದು ಸತಿ ಬೇಕಾದ್ರೆ ಕ್ಲೋಸಪ್ಪಲ್ಲಿ ನೋಡ್ಕೊಂಬಿಡಿ. ಕಾಂಬಿನೇಷನು ಒಂದಕ್ಕಿಂತ ಒಂದು ಅಂಕರು ಸಖತ್ತಾಗದ ಕಾಂಬಿನೇಷನಲ್ಲಿ. ಕಲರ್ಗಲ್ಲಿ ಕೂಡ ಬಾಟಲ್ ಗ್ರೀನ್ ಅಂಕರು ಸಖತ್ ಇಷ್ಟ ಆಯಿತು ನನಗೆ. ಏನಾದರೂ ಇದ್ರಲ್ಲಿ ಒಂದು ಪೀಸ್ ಇತ್ತು ಅಂದರೆ ನಾನೇ ತೊಗೊಂಡ್ಬಿಡ್ತೀನಿ. ಇಷ್ಟು ಅಂಕರು ಕಲರ್ ಅದಾವು. ಒಂದೊಂದು ಕಲರಲ್ಲಿ ಎರಡೆರಡೇ ಪೀಸ್ ಇರೋದು. ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ.